ಆಷಾಢ ಮುಗೀತು, ಶ್ರಾವಣ ಬರ್ತಾ ಇದೆ, ಹಬ್ಬಗಳ ಮೇಲೆ ಹಬ್ಬ ಕೂಡ ಬರ್ತಾ ಇದೆ. ಏನು ವಿಷಯನ, ಇವತ್ತು ಕೂಡ ಚಿನ್ನದ ಬೆಲೆ ಭಾರಿ ಇಳಿಕೆಯಾಗಿದೆ. ನಿಜವಾಗ್ಲೂ ನನಗಂತೂ ಪರ್ಸ್ನಲಿ ಇವತ್ತು ಬೆಲೆ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು ರೀ. 22 ಕ್ಯಾರೆಟ್ ಗೋಲ್ಡಿನ ಚಿನ್ನ ಇವಾಗ ಕೇವಲ 6,300 ರೂಪಾಯಿಗೆ ಬೆಲೆ ಇಳಿಕೆ ಆಗಿರುವಂಥದ್ದು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ದಿನದಿಂದ ದಿನಕ್ಕೆ ತೀರಾ ಕಮ್ಮಿ ಆಗ್ತಾ ಇದೆ. ಹಾಗೆಯೇ ನಿಮ್ಗೆಲ್ಲರಿಗೂ ಗೊತ್ತು, ಹಬ್ಬ ಬರ್ತಾ ಇದೆ, ಶಾಪಿಂಗ್ ಮಾಡೋದಕ್ಕೆ ರೆಡಿಯಾಗಿ. ಹಾಗೇನೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದರೆ ಇವತ್ತು ತಾರೀಕಾಗಿದೆ 28 ಜುಲೈ. ಇವತ್ತು ಕೂಡ ಬೆಲೆ ಇಳಿಕೆ ಆಗಿದೆ. ಸೂಪರ್ ಆಗಿರುವಂಥ ಸುದ್ದಿ ಈಗಷ್ಟೇ 1 ಅವರಿಂದ ಅಪ್ಡೇಟ್ ಆಗಿರುವಂಥ ಸ್ಟಾಕ್ ಮಾರ್ಕೆಟಲ್ಲಿ. ಹಾಗೆ ನಿಮಗೆ ಎಲ್ಲ ಕಡೆ ನ್ಯೂಸ್ಗಳು ಹರಿದಾಡ್ತಾ ಇದೆ ಚಿನ್ನದ ಬೆಲೆ ಇಳಿಕೆ ಅಂತ ಹೇಳಿ. ನಿಮಗೆ ನಂಬಿಕೆ ಬರ್ತಿಲ್ಲ ಅಂದರೆ ನ್ಯೂಸ್ ಚಾನೆಲ್ನ ಕೂಡ ನೋಡಿದ್ರೆ ನಿಮಗೆ ಟಕ್ ಅಂತ ನ್ಯೂಸ್ಗಳು ಸಿಗ್ತಾ ಇದ್ದಾವೆ. ಯಾಕಂದರೆ ಇವತ್ತು 28ನೇ ತಾರೀಕು ಚಿನ್ನದ ಬೆಲೆ ಇಳಿಕೆ ಇಳಿಕೆ ಇಳಿಕೆ. ಎಸ್, ಎಲ್ಲ ಮಹಿಳೆಯರೇ ಗುಡ್ ನ್ಯೂಸ್ ನೋಡಿ. ಬಜೆಟ್ ಆಗ್ತಾ ಇದ್ದಂಗೆ ಫುಲ್ ಆನ್ ಇಳಿಸ್ಬಿಟ್ರು ಚಿನ್ನದ ಬೆಲೆನ. ಸತತವಾಗಿ 10 ದಿನಗಳಿಂದ ಸಿಕ್ಕಾಪಟ್ಟೆ ದುಡ್ಡು ಇಳಿಕೆಯಾಗಿ ಹೋಗ್ಬಿಟ್ಟಿದೆ. ಸೊ ಇವಾಗ ಕರೆಂಟು ಅಂದರೆ ಇವತ್ತು ತಾರೀಕು 28 ಅಲ್ವಾ, ಚಿನ್ನ ಬೆಳ್ಳಿ ಎಲ್ಲ ಎಷ್ಟೆಷ್ಟಿದೆ ಅಂತ ಹೇಳ್ಬಿಡ್ತೀನಿ, ಕೇಳಿಸ್ಕೊಂಬಿಡಿ. ಇವತ್ತು ಭಾರತದಲ್ಲಿ, ಓವರಾಲ್ ಭಾರತದಲ್ಲಿ ಹೇಳ್ತಾ ಇದ್ದೀನಿ, ಆಮೇಲೆ ಬೆಂಗಳೂರು ಹೇಳ್ತೀನಿ. ಭಾರತದಲ್ಲಿ ಇವತ್ತು 22 ಕ್ಯಾರೆಟು 10 ಗ್ರಾಮಿನ ಚಿನ್ನದ ಬೆಲೆ 63,000 ರೂಪಾಯಿ ಆಗಿದೆ. 24 ಕ್ಯಾರೆಟು 10 ಗ್ರಾಮಿನ ಬೆಲೆ 68,730 ರೂಪಾಯಿ ಆಗಿದೆ. ಬೆಳ್ಳಿ 10 ಗ್ರಾಮಿಗೆ 845 ರೂಪಾಯಿ ಅಷ್ಟೇ. ಇವಾಗ ಬೆಂಗಳೂರಲ್ಲಿ ನೋಡೋಣ. 22 ಕ್ಯಾರೆಟ್ ಗೋಲ್ಡು 10 ಗ್ರಾಮ್ಸ್ಗೆ 63,000 ಇದೆ. 24 ಕ್ಯಾರೆಟ್ ಗೋಲ್ಡು 10 ಗ್ರಾಮ್ಸ್ಗೆ ನಿಮಗೆ 68,730 ಇದೆ. ಬೆಳ್ಳಿ ನಿಮಗೆ 10 ಗ್ರಾಮ್ಗೆ 842.50 ಪೈಸಾ ಇರುವಂಥದ್ದು. ಹಾಗೇನೆ ಇವಾಗ ನಾವು ಎಷ್ಟಿದೆ ಗ್ರಾಮಿಗೆ ಅಂತ ಹೇಳ್ಬಿಟ್ಟು ನೋಡೋಣ. 1 ಗ್ರಾಮಿಗೆ ಎಷ್ಟಿದೆ ಅಂತ ಹೇಳಿ ನೋಡೋಣ. ಯಾಕಂದರೆ ತುಂಬ ಜನ ಗ್ರಾಮಿನ ಲೆಕ್ಕದಲ್ಲೂ ಕೇಳ್ತಾ ಇರ್ತೀರಲ್ಲ, ಅವ್ರಿಗೆ ಯೂಸ್ ಆಗುತ್ತೆ. ಸೊ ಬೆಂಗಳೂರಲ್ಲಿ ಇವತ್ತು 1 ಗ್ರಾಮಿನ ಚಿನ್ನ ಅದು 22 ಕ್ಯಾರೆಟ್ ಗೋಲ್ಡ್ಗೆ 6,300 ರೂಪಾಯಿ ಇದೆ. ಹಾಗೆಯೇ 24 ಕ್ಯಾರೆಟ್ ಗೋಲ್ಡು ನಿಮಗೆ ಬೇಕು ಅಂತ ಹೇಳಿದ್ರೆ 6,800 ಚಿಲ್ಲರೆ ಇರುವಂಥದ್ದು. ಹಾಗೆಯೇ ಬೆಳ್ಳಿ ಕೂಡ ಅದೇ ರೇಟಲ್ಲೇ ಇದೆ. ಸೊ ಅದರಲ್ಲೂ ಏನು ವ್ಯತ್ಯಾಸ ಆಗಿಲ್ಲ. ಬೆಳ್ಳಿ ಅಂತೂ ಕಾನ್ಸ್ಟೆಂಟಾಗಿ ನಡೀತಿದೆ. ಬಟ್ ಚಿನ್ನದಲ್ಲಿ ತುಂಬಾ ವೇರಿಯೇಷನ್ ಬರ್ತಿದೆ. 7,000 ಇದ್ದಿದ್ದಂಥ ಚಿನ್ನ ಬರೋಬ್ಬರಿ ಇವಾಗ 6,300 ರೂಪಾಯಿ ತನಕನೂ ಬಂದುಬಿಟ್ಟಿದೆ ಗ್ರಾಮಿಗೆ. ಇನ್ನೇನು ತಡ ಮಾಡ್ತಾ ಇದ್ದೀರಾ, ಟಕ್ಕಂತ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲ ಮಹಿಳೆಯರಿಗೂ ಶಾಪಿಂಗ್ ಹೋದಕ್ಕೆ ಹೇಳಿ ಟಕ ಟಕ ಅಂತ ನೀವು ಕೂಡ ಚಿನ್ನ ಖರೀದಿ ಮಾಡೋದಕ್ಕೆ ಸೂಕ್ತವಾದ ಸಮಯ. ಯಾಕಂದರೆ ಮತ್ತೆ ಏನಾದರೂ ಮುಂದಿನ ದಿನಗಳಲ್ಲಿ ನಿಮಗೆ ಟಕ್ಕಂತನೂ ಪ್ರೈಸ್ ಏರ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಕಮ್ಮಿನೂ ಆಗ್ಬೋದು. ಯಾವ್ದ್ರ ಮೇಲೂ ಗ್ಯಾರಂಟಿ ಇರೋದಿಲ್ಲ. ಸೊ ಹಾಗಾಗಿ ಯಾವತ್ತು ಬೆಲೆ ಕಮ್ಮಿ ಆಗಿರುತ್ತೆ ಅವತ್ತು ಹೋಗಿ ನೀವು ತಗೊಳ್ಳೋದು ಒಳ್ಳೆಯದು. ಈ ವಿಡಿಯೋ ನೀವು ಶೇರ್ ಮಾಡಿ, ಎಲ್ಲ ಮಹಿಳೆಯರಿಗೂ ಹೇಳಿ ಇವತ್ತು ಕೂಡ ಚಿನ್ನ ಕಮ್ಮಿ ಆಗಿದೆ, ನಡೀರಿ ಶಾಪಿಂಗ್ ಹೋಗೋಣ ಅಂತ ಹೇಳಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ದಿನನಿತ್ಯ ಏನೆಲ್ಲ ಈವೆಂಟ್ಸ್ಗಳು ಅಥವಾ ಏನೇ ಒಂದು ಸರ್ಕಾರದಿಂದ ಆದೇಶಗಳು ಅಥವಾ ಯೋಜನೆಗಳ ಬಗ್ಗೆ, ಚಿನ್ನದ ಬೆಲೆ ಪ್ರತಿಯೊಂದೂ ಈ ಒಂದು ಚಾನಲಲ್ಲಿ ನೀವು ಟಕ ಟಕ ಅಂತ ಅಪ್ಡೇಟ್ಸ್ನ ತಗೋಬೋದಾಗಿದೆ. ಸೊ ಮರಿದಿರೋ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಮೇಲೆ ಕಾಣಿಸ್ತಾ ಇರುವಂಥ ಬೆಲ್ ಐಕನ್ನ ಒತ್ತಿ, ಯಾಕಂದರೆ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೆಸೇಜ್ ಫೋನಿಗೆ ಬರುವಂಥದ್ದು. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.